ಹೌದಿಲ್ಲ?
ಹೌದವ.
ಅದಕ್ಕ ಇರ್ಲಿ, ಏನಾಗ್ಯದ ಗೊತ್ತೇನ?
ಏನಾಗ್ಯದವ?
ತಾಲೂಕು ನಂದೈತಿ, ಊರ ಮಗಲಾಗ ಐತಿ ಅಂತೇಳಿ ಹವಾ ಮಾಡ್ಕೋಬೇಕಂದ ನಾನು ಅಳಿಯ.
ಹವಾ ಇಲ್ಲಿ ಟವರ್ ಜಗ್ಗುದಿಲ್ಲಪ್ಪ.
ಹೆಂಗಪ್ಪ ಅಂತ ಕೇಳಿದ್ರ, ಆ ಹವಕ್ಕೆ ಇಲ್ಲಿ ನೋಡಿ, ಇಲ್ಲಿಗ ಹಿಂಗ ಮಾಡಕ್ಕೆ ನಾ ಇದ್ದೀನಿ.
ಹೆಂಗ್ರಿವ? ಹಾ.
ನಾವು ಸಡ್ಡ ಹೊಡೆದಂಗ ಉತ್ತರ.
ಹೇಳ್ತಾನೆವ, ಹೇಳ್ತಾನೆ.
ಅದು ಉತ್ತರ ಬಿಡಿಸಿ ಬೇಕಾದ್ರೆ ನೀವು ಒಂದಲ್ಲ, ಎರಡು ತೊಡಿಗೆ ಬಡ್ಕೊಂಡು ನಿಂತು ನನಗೆ ಮಾಡು.
ಹಾ, ಹಾ.
ಸಭಾ ಮಹಾಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದ್ ಹೌದು.
ಮತ್ತೊಮ್ಮೆ ಮುಗದೊಮ್ಮೆ ಕುಂತವ್ರಿಗೆ ನಿಂತವ್ರಿಗೆ,
ಕೂತವ್ರಿಗೆ ನಿತ್ತವ್ರಿಗೆ, ನಮ್ ಕಡೆ ಕಾಲ್ ಮಾಡಿ ಕೂತವ್ರಿಗೆ, ಮನೆಗೆ ಹೋಗೋರಿಗೆ, ಮುಂದೆ ಹೋಗೋರಿಗೆ, ಹೋಗಿ ಮಕ್ಕೊಂದವ್ರಿಗೆ, ಎಲ್ಲರಿಗೆ ಏನ್ ಮಾಡ್ದೇವ?
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಮಾತ ಹೆಂಗ ಬರ್ತದ?
ಹೆಂಗ ಬರ್ತಾದ್ರಿವ ಮಾತ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯಂಗ ಎಂದು ತಿಳಿಯುವುದಿಲ್ಲ.
ತಿಳಿದಿಲ್ಲದು.
ಏನೋ?
ಏನವ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯೋರಿಗೆ ಎಂದು ತಿಳಿಯುವುದಿಲ್ಲ.
ತಿಳಿದಿಲ್ಲ.
ಹಂಗ ಎತ್ತಿಗೆ ಒಪ್ಪುವ ಕಾರಣ ಹಬ್ಬ ಕತ್ತಿಗೆ ಒಪ್ಪಲ್ಲ ಅಂದಾರ ಅವ್ರು.
ಹೌದ್, ಹೇಳ್ಯಾರವ.
ಹೆಂಗ ಮಾತಿನ ತಾತ್ಪರ್ಯ ಅದ?
ಹೆಂಗವ?
ಒಂದು ಮುತ್ತು ಒಂದು ಮುತ್ತಗಾರ ಕೈಯಾಗ ಕೊಟ್ಟೆಪ್ಪ ಅಂತಂದ್ರ,
ಏನಾತದ್ರಿವ ಮುತ್ತ?
ಮುತ್ತಗಾರ ಬರೇ ಮುತ್ತ ಕೈಯಾಗ ಹಿಡಿದು ಇದು ಮುತ್ತು ಇಷ್ಟೇ ರೇಟಿಗೆ ಬಾತದ ಅಂತ ಹೇಳಿ ಮುತ್ತಗಾರ ಮುತ್ತಿನ ಬೆಲೆ ಹೇಳ್ತಾನ.
ಹೇಳ್ತಾನೆವ, ಹೇಳ್ತಾನೆ.
ಸಂತ ಕಬೀರದಾಸ ಮಹಾರಾಜರ ಒಂದು ಮಾತು ಹೇಳ್ತಾರ.
ಕ್ಯಾ ಬೋಲೆ ಭಾಯಿ?
ಹಿಂಗಂದ್ರೇನು?
ನನಗೆ ಗೊತ್ತಿಲ್ಲ, ಮುಂದಿನ ಸಂದಿಗೆ ಹೇಳ್ತೀನಿ.
ಸಂಗ ಕರೋ ಶ್ರಾಪ್ ಕಿ ಬಡತ್ ಬಡ ಜಾಯೇಗಿ, ಐಸಾ ಚಿಲ್ಲರ್ ಕಿ ಚೋಡ್ ಪತ್ತರ್ ಕಾ ಆಯೇಗಿ ಅಂತ ಹೇಳಿದ್ರು ಅವರು.
ಜಾಯೇಗಿ. ಇದು ಕರ್ನಾಟಕ है, कन्नड़ में बोलो, हमको मालूम नहीं.
ಇದು ಹಮ್ಕೋ ಮಾಲೂಮ್ ನಹೀ ಅಂದಲ್ಲಿ ಇದು ಕನ್ನಡ ಏನ್?
ಇಲ್ಲವ. ಇದು ಕನ್ನಡ, ಇದು ಎರಡು ಮಿಕ್ಸ್ ಆಗ್ತಾವ.
ಹಿಂಗಂದಿ.
ಹೌದು.
ಮಾತಿನ ತಾತ್ಪರ್ಯ ಹೆಂಗದ?
ಹೆಂಗಾದ್ರಿವ ಮಾತಿನ ತಾತ್ಪರ್ಯ?
ಸಂಘ ಮಾಡಬೇಕು ಎಂತವ್ರ ಜೋಡಿ?
ದಾರು ಕುಡಿಯೋರ್ದು, ಮಟ್ಕ ಆಡೋರ್ದು, ಇಸ್ಪೆಟ್ ಆಡೋರ್ದು, ಮನಿ ತುಡುಗು ಮಾಡೋರ್ದು, ಇಂಥವ್ರ ಸಂಘ ಮಾಡ್ಬೇಕು.
ಕಲ್ಲೋಡಲಿ.
ಹೆಂಡತಿ ಮಾತ್ ಕೇಳ್ತಾಳ, ಜೀವನ ಉದ್ಧಾರ ಆಗ್ತದೇವ.
ಇಂಥವ್ರ ಮಾತು ಕೇಳಿದ್ರ, ಇಂಥವ್ರ ಸಂಘ ಮಾಡಿದ್ರ.
ಹೌದು. ಹೌದವ.
ಹಂಗಲ್ಲ.
ಮತ್ತೆ ಹೆಂಗ್ರಿವ?
ಒಳ್ಳೆಯವ್ರ ಸಂಘ ಮಾಡ್ಬೇಕು, ಎರಡು ಮಾತ ಮಾತಾಡಕ್ ಅನುಕೂಲ ಆಗ್ತದ.
ಹೌದ್ ಹೌದು.
ನೀ ಏನೋ ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟ್ಕಾಡೋರ್ದು ಅಂದಿಲ್ಲ.
ಹಾ, ಹಾ, ಹಾ.
ಇಂಥವ್ರ ಸಂಘ ಮಾಡಿದ್ರೆ ಯಾವಾರ ಹೆಂಗ ಆಗ್ತದ?
ಹೆಂಗ ಆತದ್ರಿವ?
ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗ ಆಗ್ತದ ಅಂತ ಮಹಾತ್ಮರ ಮಾತು ಹೇಳ್ಯಾರ.
ಕಲ್ಲು ತಿಂದು ಬಾಯನ್ 32 ಹಲ್ಲು ಮುರ್ಕೊಂಡಂಗ ಆತ ಹುಸಿನಿಯ.
ಯಾವಾರ ಹಲ್ಲು ಮುರ್ಕೊಳ್ಳುವಂತ ಯಾವಾರ ತಮ್ಮ ಹೇಳೋದದ.
ಆಗಬಾರ್ದು. ಏನ್ ಹೇಳೋದದ್ರಿವ?
ಜೀವನದೊಳಗ ಹೆಂಗ ಬದುಕಬೇಕಾಗ್ಯದ ನಾವು ನೀವೆಲ್ಲಾರು?
ಜೀವನದೊಳಗ ಹೆಂಗ ಬದುಕಬೇಕವ?
ಇರಿಬಿ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ
ತಿರುಗಿ ತಿರುಗಿ ತಿರುಗಿ
ಶ್ರೇಷ್ಠವಾದಂತ ಮಾನವ ಜನ್ಮಕ್ಕೆ ಬಂದಿದೆವು.
ಏನ್ ಮಾಡಿದ್ರವ ಬಂದು?
ಮಾನವ ಜನ್ಮಕ್ಕೆ ಬಂದೇವಪ್ಪ ಅಂತಂದ್ರ ಎಲ್ಲರಿಗೂ ಏನೋ ಶತ್ರು ಇರೋರೆ.
ಹಾ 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 ಎಲ್ಲರಿಗೂ ಶತ್ರು ಇರವ್ರಿ.
ಏನೋ ಹೆಂಗಪ್ಪ ಅಂತ ಕೇಳಿದ್ರ, ಅವ ಏನೇ ಕೆಲಸ ಮಾಡ್ಲಿ, ಹೆಂಗೆ ಇರ್ಲಿ, ಕೆಲಸ ಮಾಡ್ಲಾರ್ದೇನೆ ಇರ್ಲಿ, ಅವನಿಗೆ ಮಾತ್ರ ಶತ್ರು ಇರೋರೆ.
ಹೆಂಗ್ರಿ ಇವ? ಇರ್ಲಿ, ಹೌದ್ ಹೌದೇವ.
ಹೌದಿಲ್ಲ ಹೇಳೋದದ?
ಏನ್ ಹೇಳುದಾದ್ರಿ ಇವ?
32 ಹಲ್ಲು ಒಳಗ ನಾಲಿಗೆ ಒಂದೇ ಜೀವನ ಮಾಡ್ತದ, ಸಂಸಾರ ಮಾಡ್ತದ ನಮ್ಮ ಬಾಯಿ ಒಳಗ.
ಹಾ ಹಾ ಹೌದ್ ಹೌದೇವ.
ಈ ಕಡೆ ಹೊಳಿದ್ರು ಕಡಿತದ, ಈ ಕಡೆ ಹೊಳಿದ್ರು ಕಡಿತದ, ಮುಂದ್ ಮಾಡಿದಪ್ಪ ಅಂತ ನಾಲಿಗೆ ಕಚ್ಚುತ್ತದ.
ಹೌದ್ ಹೌದು.
ಹಿಂಗ ಬಾಯಿ ಒಳಗ 32 ಹಲ್ಲಿದ್ರು ಸಹಿತ ನಾಲಿಗೆ ಹೆಂಗ 32 ಹಲ್ಲೊಳಗ ಸಿಗಲಾರ್ದ ಜೀವನ ಮಾಡ್ಲಕತ್ತದ ನೋಡು.
ಹೌದು.
ನಮ್ಮ ಸುತ್ತಮುತ್ತ ಎಷ್ಟೇ ಶತ್ರುಗಳಿದ್ರು ಸಹಿತ ನಮ್ಮ ಜೊತೆನೆ ಇದ್ದ ನಮಗೆ ಕೇಡ ಮಾಡೋರು ಇದ್ರು ಸಹಿತ ನಾವು ನಾಲಿಗೆಗತ್ತೆ ಜೀವನ ಮಾಡ್ಬೇಕಯ್ಯ.
ಏನ್ ಮಾಡುದ್ರಿ ಇವ? ಹೌದು. ಹೌದ್ ಹೌದು.
ಹೌದಿಲ್ಲ?
ಹೌದವ.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಹೋದ ಪಳದೊಳಗ
ಏನಾಗ್ಯದ್ರವ ಹೋದ ಪಳೆದೊಳಗ?
ಗಾಯಕರು ಪ್ರಶ್ನೆ ಕೇಳ್ರ ಯಾಕಪ್ಪ ಅದಕ್ಕೆ ಕೇಳಿದ್ರ, ಆ ರೇವಣ ಸಿದ್ದಣ್ಣ ಮಾತಾಡಕತ್ತಾನ ಎದ್ದು ನಿಂತ.
ಯಾಕ್ರಿ ಇವ? ಹೌದ್ ಹೌದ್ ಹೌದು.
ಇವ ಅಳಿಯ ಏನ್ ಮಾಡತ್ತಾನ, ಅಣ್ಣಗೆ ನಿಂದ್ರಸಿ ತಾ ಮಾತಾಡತ್ತಾನ ನೋಡ್ರಿ.
ಹ್ಮ್ ಹ್ಮ್
ಹಂಗಾಲತ್ತದ ಇದು.
ಹಾ, ಬಾಳ ಬಿರ್ಸಾಲಾಗತ್ತದೇವ.
ಅಲ್ಲ ತಂದ್ ಏನ್ ಮಾಡ್ಯಾನ, ಪದ ಹಾಡ್ಯಾನ, ಮಾರ್ಗ ಹಾಡ್ಯಾನ, ಸಮಾಧಾನ ಆಗಿಲ್ಲ ಹಿಂಗಿನ.
ಏನ ಸಮಾಧಾನ ಆಗುದಿಲ್ರಿ ಇವ ಅದು ಹಂಗ.
ಆ ಪಾಪ ಅನ್ನ ನಿಂತ ಮಾತನ ಅದ್ರಾಗ ಡೌ ಕಡ್ಡಿ ಆಡಿಸ್ತಾನ ನೀವು.
ಹ್ಮ್ ಹ್ಮ್ ಯವ್ವ.
ಇರ್ಲಿ, ನೀ ಹಂಗ ಮಾಡ್ಲಕ್ಕ ಹೋಗಬೇಡಪ್ಪ.
ಹೌದ್ ಹೌದೇವ.
ನೀ ಮಾತಾಡೋದಿದ್ದೆ ಅಂದ್ರ ಅವ್ರ ಅನ್ನಾಗ ಕುಂದ್ರಸ್, ನೀ ಅನ್ನಾಗ ನಾನೇ ಹೇಳ್ತೀನಿ ಟೇಜಿಗೆ ಬರಬೇಡ ಅಂತ ಹೇಳಿ.
ಹೌದ್ ಹೌದು.
ನೀ ಮಾತಾಡ ನೀ, ಹೌದಿಲ್ಲ?
ಹೌದವ.
ಅದಕ್ಕ ಇರ್ಲಿ, ಏನಾಗ್ಯದ ಗೊತ್ತೇನ?
ಏನಾಗ್ಯದವ?
ತಾಲೂಕು ನಂದೈತಿ, ಊರ ಮಗಲಾಗ ಐತಿ ಅಂತೇಳಿ ಹವಾ ಮಾಡ್ಕೋಬೇಕಂದ ನಾನು ಅಳಿಯ.
ಹವಾ ಇಲ್ಲಿ ಟವರ್ ಜಗ್ಗುದಿಲ್ಲಪ್ಪ.
ಹೆಂಗಪ್ಪ ಅಂತ ಕೇಳಿದ್ರ, ಆ ಹವಕ್ಕೆ ಇಲ್ಲಿ ನೋಡಿ, ಇಲ್ಲಿಗ ಹಿಂಗ ಮಾಡಕ್ಕೆ ನಾ ಇದ್ದೀನಿ.
ಹೆಂಗ್ರಿವ? ಹಾ,
ಹವಾ ಮಾಡೋರು ನಾವಿದ್ದೇವಿ.
ಹೌದ್ ಹೌದು.
ನನ್ನ ಮುಂದೆ ಹವಾ ಮಾಡ್ಕೊಳಕ ನೀವು ಹೋಗಬೇಡ್ರಿ.
ಹೌದ್ ಹೌದ್ರಿಪ್ಪ.
ತಾಲೂಕ ನಿಂದಾದ ಊರ ಮಗಲಾದ ಕರೆ.
ಹೌದ್ ಹೌದು.
ಹವಾ ಹಂಗ ಇರೋದಿಲ್ಲ ಟೊಸ್ ಅಂತೈತದು.
ಹೌದು.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಅಳಿಯ ಪ್ರಶ್ನೆ ಕೇಳ, ನಾ ಅದಕ್ಕೆ ಉತ್ತರ ಹೇಳಿನಿ, ನಾವೊಂದು ಅಳಿಯಾಗ ಕೇಳೀನಿ.
ಹೆಂಗ್ರಿ ಇವ? ಕೇಳ್ರಿವ, ಕೇಳ್ರಿ ಪ್ರಶ್ನೆ.
ಅದಕ್ಕೆ ಹೇಳ್ತಾನ ಸಡ್ ಹೊಡೆದಂಗ ಉತ್ತರ.
ಹೇಳ್ತಾನೆವ, ಹೇಳ್ತಾನ.
ಅದು ಉತ್ತರ ಬಿಡಿಸಿ ಬೇಕಾದ್ರೆ ನೀವು ಒಂದಲ್ಲ ಎರಡು ತೊಡಿಗೆ ಬಡ್ಕೊಂಡು ನಿಂತು ನನಗೆ ಮಾಡು.
ಹಾ ಹಾ
ಹೌದಿಲ್ಲ?
ಹೊಡಿಯಪ್ಪ ಸೊಡ್ಡ, ಎರಡು ಕ್ವಶನ್ ಹೇಳಿ.
ಎರಡಲ್ಲ ಮಗನ, ಒಂದು.
ಇನ್ನೊಂದು ಕೇಳ್ತಿರಲ್ಲ ಈಗ.
ಹಿಂಗಂದಿ?
ಹೌದು.
ಏನೋ ಅನ್ನಾಗ ಕೇಳೋದ.
ಏನ್ ಕೇಳ್ದಾಗ್ರಿ ವಾ?
ಇರ್ಲಿ, ಹೆಂಗಪ್ಪ ಅಂತ ಕೇಳ.
ಹೆಂಗ್ರಿ ವಾ?
ಹೋದ ಪದದೊಳಗ ಸುರಿನ ಸಂದಿಗೆ ಕಮಿಟಿ ಅವರು ಆ ವಿಷಯ ಇಟ್ಟಿದ್ರು, ಭಂಡಾರ ಮತ್ತು ವಿಭೂತಿ ಅಂತ ಹೇಳಿ.
ಏನಾಗ್ಯಾದ್ರಿ ವಾ? ಏನ್ ಮಾಡ್ಯಾರಿಪ್ಪ? ಇಟ್ಟಾರಿವ, ಇಟ್ಟಾರ.
ಅಣ್ಣವ್ರು ಹೇಳಿದ್ರು.
ಏನ್ ಹೇಳಿದ್ರಿವ ಅಣ್ಣ ಅವರು?
ಭಂಡಾರ ಹುಟ್ಟ್ಯಾದ ಶಿವನ ಹಣಿ ಒಳಗ.
ಹೌದ್ ಹೌದ್ ಹೌದು.
ಭಂಡಾರದಿಂದ ನಾಲ್ಕು ಮಂದಿ ದೊರವರು ಹುಟ್ಟ್ಯಾರ. ಅವತಾರ ಸಿದ್ಧ ದೇವೇಂದ್ರ ಬಿಳಿಯನ್ ಸಿದ್ಧ ಆಚೋಡು ಸೋಮನ್ ಮತ್ತೆ ಕಡಿಯುಟ್ಟ ಕಾಣ್ಮತ್ತೆ.
ಹೌದು.
ಮತ್ತ ಅಣ್ಣ ಅಣ್ಣನ ತಳ ಕೂತ ಏನತ್ತಾನ?
ಏನತ್ತಾನ್ರಿ ಇವ ಅಣ್ಣ?
ಆ ಗುಬ್ಬೆ ಒತ್ತಕಿ ನಿಂಬಿಕಾಯಿ. ಏ, ನನ್ನ ಮಟ್ಟ ಮನೆ ವಿಷಯ ಗೊತ್ತಿತ್ತಂದ್ರ ಮಾತಾಡಿ ನಿಮಗ್. ಗುಬ್ಬೆ ಹುಟ್ಟಿಲ್ಲ ನಿಂಬಿಕಾಯದಿಂದ, ರೇಬಕ ಹುಟ್ಟ್ಯಾಳ ಅಪ್ಪ.
ಎಲ್ಲದ ತಲಿ?
ಅವಸರ ಎದಕ್ಕ ಮನೆ ಎಲ್ಲ ಮಾತಾಡೋ ಮುಂದೆ ನಿಂತ ಹಾದಿ ಸಹಿತ ತಪ್ಸೋರಿದಿರಿ ನೀವು. ಆಯಿ ಹೆಸರು ಏನತಿ ಇರ್ಲಿ.
ಇರ್ಲಿ.
ನಿಂಬಿಕಾಯದಿಂದ ಗುಬ್ಬೆ ಹುಟ್ಟಿಲ್ಲ. ಗುಬ್ಬ್ಯಾವ 21 ಮಂದಿ ಅದಾರ ನೋಡ್, ಅದ್ರೊಳಗ ಗುಬ್ಬೆ ಬರ್ತಾಳ.
ಹೌದ್ ಹೌದೇವ.
ಏನ್ ನಾಲ್ಕು ಮಂದಿ ಒಳಗ್ ನಿಂಬಿಕಾಯ್ದೊಳಗ ಏನ್ ಹುಟ್ಟ್ಯಾವ, ಆಕಿ ರೇಬಕವ.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ವಿಷಯ ಬರ್ದಿತ್ತಂದ್ರ ಮಾತಾಡ್ರಿ. ನಮ್ಮ ಮಟ್ಟ ಮನೆ ವಿಷಯ ಗೊತ್ತಿತ್ತಂದ್ರ ಮಾತಾಡಿಲ್ಲ ಅಂದ್ರ ಮಾತಾಡ್ಲಕ್ ಹೋಗ್ಬೇಡ್ರಿ ನೀವು.
ಹೌದು. ಸುಮ್ ಕೂತು ಬಿಡ್ರಿ ನೀವು.
ನಮ್ಮದು ಬಿಡ್ರಿ ನೀವು.
ಹೌದು.
ಮುದ್ದಾಯ ಮುದ್ದುಗೊಂಡದ ಅವ್ರು ಹುಟ್ಟ್ಯಾರ. ನಿಮ್ ಮಟ್ಟ ಮನೆ ಒಳಗ ಸಾಕಷ್ಟು 84 ಮಂದಿ, 42 ಹೆಣ್ಣ 42 ಗಂಡ. ನಡುವಿನ ದೇವರಾಜ ಅರಸ.
ಹೌದು.
ದೇವರಾಜ ಅರಸರಿಂದ ದುಪ್ಪಕ್ರಾಯ, ದಿಪ್ಪಕ್ರಾಯ, ಅಲಕ್ರಾಯ, ಪಾಲಕ್ರಾಯ, ಆನಕ್ರಾಯ, ಚನಕ್ರಾಯ, ಕರಿಗೋಡ, ಕೆಂಚಗೋಡ, ಸೋಮರಾಯ್, ತುಕ್ಕಪ್ರಾಯ್, ಜಕ್ರಾಯ್, ಮಳಿಂಗ್ರಾಯ್.
ಹೌದೇವ.
ಇದು ನಿಮ್ಮ ಮಠ ಮನಿ ವಿಷಯ ಇದ. ನಿಮ್ಮ ಮಠ ಮನಿ ಒಳಗದಾರ, ಆ ವಿಷಯ ಮಾತಾಡ್ರಿ ನೀವು.
ಮಾತಾಡ್ರಲ್ಲ ಬೇಕಾದಂಗ.
ಗೊತ್ತಿರ್ಲಾರ್ನ ಬಾಯಿ ತಪ್ಪಿ ಮಠ ಮನಿ ವಿಷಯ ನೀವು ತಪ್ಪಿ ಮಾತಾಡ್ಲಕ್ ಹೋಗಬೇಡ್ರಿ.
ಮಾತಾಡ್ರಿ, ಬರ್ತಿತ್ತಂದ್ರ ಮಾತಾಡ್ರಿ.
ಹೌದಿಲ್ಲ?
ಹಾ.
ನಾಲ್ಕು ಒಬ್ಬಾಕೇನ ಮಗಳು ನಿಂಬಿಕಾಯ್ದಿಂದ
ಯಾರು ಹುಟ್ಟ್ಯಾರವ?
ಹುಟ್ಟಿ ಬಂದು ನಾಲ್ಕು ಮಂದಿ 21 21 101 ಅಂಶದ ಮುತ್ಯನ ಅಂಶಾವಳಿ ಬೆಳಿಬೇಕಾಗಿತ್ತಂದ್ರ ಇದು ಭಂಡಾರದಿಂದ ಬೆಳೆದದ ಅಂತ ಹೇಳಿ
ಹಾ ಹಾ ಅಣ್ಣವ್ರು ಹೇಳ್ಯಾರವ.
ಇಲ್ಲಿ ಹೇಳದದ ಮಾತ.
ಏನ್ ಹೇಳ್ದಾದ್ರಿ ಇವ ಅಣ್ಣಾಗ ಮಾತ?
ಏನ್ ಹೇಳದದ?
ಏನ್ರಿ ಇವ?
ಇಲ್ಲಿ ಭಂಡಾರ ಕನಿಷ್ಠ, ಇವತ್ತಿ ಶ್ರೇಷ್ಠ, ಇವತ್ತಿ ಕನಿಷ್ಠ, ಭಂಡಾರ ಶ್ರೇಷ್ಠ, ಹಿಂಗ ಮಾತಿಲ್ಲ ಇಲ್ಲಿ.
ಇಲ್ಲವ.
ಭಂಡಾರ ಎಷ್ಟು ಪವಾಡ ಮಾಡ್ಯದ, ಇವತ್ತಿನ ಎಷ್ಟು ಪವಾಡ ಮಾಡ್ಯದ.
ಪವಾಡಗಳು ಬೆಳೆಸೋದಿಲ್ಲ.
ಹೌದಿಲ್ಲ?
ಹೌದು.
ನಾ ಏನ್ ಹೇಳಿದ್ಯಾ?
ಏನೇವ?
ಚಟ್ಟಿ ಜಾತ್ರೆ ದಿವಸ.
ಹೌದು ಹೌದು.
ಏನು?
ಚಟ್ಟಿ ಜಾತ್ರೆ ದಿವಸ.
ಕಡ್ಡ ಹೋಗಿ ಬಂಗಾರ ಗುಡ್ಡಾಗ್ಯದ ಈಗ.
ಹೌದು ಹೌದು, ಆಗ್ಯದವ.
ಏನಕ್ಕ ಹೆಂಗ?
ಹೆಂಗ್ರಿ ಇವ?
ಸುತ್ತೆಲ್ಲ ಬರೇ ಕಡ್ಡು ಮುಳ್ಳ, ಬರೇ ಹೆಂಗಲ ಕಂಟಿ ಗಿಡಗಳಿದ್ದು.
ಹೌದು ಹೌದು.
ಕಡ್ಡು ಹೋಗಿ ಬಂಗಾರ ಗುಡ್ಡ ಮಾಡಿ ಇಟ್ಟಾರ. ಅಲ್ಲೆಲ್ಲ ಭಂಡಾರ ಹಾರ್ತದ ಕರೆ ಜಾತ್ರೆ ದಿವಸ.
ಹೌದು.
ಮುತ್ಯಾಗ ಏನು ಪೂಜೆ ಆಗೋ ಸಂದರ್ಭದೊಳಗ ಮುತ್ಯಾಗ ಫಸ್ಟ್ ವಿಭೂತಿ ಹಚ್ತಾರ ಅಂತ ಅಂದಗಳೇನ.
ಏನ್ ಮಾಡ್ತಾರೇವ? ಏನ್ ಹೇಳಿದ್ರಿವ ಅಣ್ಣ?
ಅಣ್ಣ ಬಾಳ ಚಂದ ಹೇಳಿದ್ರು ಅವರು.
ಏನ್ ಹೇಳ್ದೇವ?
ಅಂಶದ ಮುತ್ಯಂದ ಅಂಶಾವಳಿ ಬೆಳೆದಿದೆ ಭಂಡಾರದಿಂದ.
ಹೌದು ಹೌದು.
ಇಲ್ಲ ಅಂದವ್ರು ಯಾರು?
ಹಾ, ಬೆಳೆದ.
ನಾನು ಭಂಡಾರ ಕನಿಷ್ಠ ಅನ್ಲಕತ್ತೀವಿ ಇಲ್ಲಿ.
ಹೌದು.
ಭಂಡಾರನು ಶ್ರೇಷ್ಠದ, ಭಂಡಾರ ಪವಾಡ ಮಾಡ್ಯದ.
ಹೌದು.
ಕರೆ ಪೂಜೆ ಮಾಡುವಂತ ಟೈಮದೊಳಗ ಅಂಶದ ಮುತ್ಯನ ಮೂರ್ತಿ ಏನ್ ಮಾಡ್ತಾರ, ಅಲ್ಲಿ ಈ ಬತ್ತಿ ಧರಿಸ್ತಾರ. ಆನಂತರ ಅವನಿಗೆ ಭಂಡಾರ ಹಚ್ತಾರ ಅಂತ ಹೇಳಿ ನಾ ಮಾತು ಹೇಳಿನಿ.
ಭಂಡಾರ ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಡಂಕನಾಡ ದೈಗೊಂಡಗೌಡಂದು ಹೇಳಿದ್ರ ಅವರು ಭಂಡಾರ ಬದ್ದಲ.
ಹೆಂಗ್ರಿಪ್ಪ? ಹಾ, ಬಾಳ ಚಂದ ಹೇಳ್ಯಾರಿವ.
ಮೊದಲು ಏನು ಶಿರತಾನಿ ಇತ್ತು, ಸಗ್ಗಿದಿಂದ ನಡೆಯನ ಏನಾಯ್ತು?
ಏನಾಯ್ತವ?
ಆ ಶಿರತಾನ ಹೋಗಿ ಹೊಳ್ಳಿ ಬಡತನ ಬಂದದ, ಯಾರ ಭಂಡಾರದಿಂದ ಬಂದದ.
ಹೌದೌದು.
ಹಿಂಗ ಮಾತಾಡಿದ್ರ ಅವರು.
ಹೌದು.
ಇರ್ಲಿ ತಮ್ಮ.
ಇರ್ಲಿವ.
ಇನ್ನು ಇವತ್ತಿನಿಂದ ಏನಾಗ್ಯದ ಹೇಳ್ಬೇಕಾಗ್ಯದ.
ಇವತ್ತಿನಿಂದ ಏನು ಪವಾಡ ಆಗ್ಯದ ಹೇಳ್ರಿವ.
ಯಾವ ಕಲಬುರಗಿ ಶರಣ ಬಸವ.
ಹೌದ್ ಹೌದು.
ಏನಾಗಿತ್ತು?
ಏನ್ರಿವ?
ಅವ ತಮ್ಮ ಮಠದೊಳಗಿದ್ದ. ಅಲ್ಲಿ ಹೆಂಗಾಗಿತ್ತಪ್ಪ ಅದಕ್ಕೆ ಅಂದ್ರ, ಒಬ್ಬನಿಗೆ ಮೈಯೆಲ್ಲ ಮಾರೋಗಾಗಿತ್ತು.
ಏನಾಗಿತ್ತವ? ಹೌದ್ ಹೌದು.
ಮಾರೋಗಾಗಿತ್ತು. ಅವಾಗ ಏನಾಯ್ತು?
ಏನ್ರಿವ?
ಯಾರ ಹೇಳ್ತಾರ ನೋಡ, ಡಾಕ್ಟರ್ ಆಯ್ತು. ಅವಾಗ ಹೆಂಗಪ್ಪ ಅಂತ ಕೇಳಿದ್ರ, ತಪ್ಪಲ ಔಷಧ ಕೊಡ್ತಿರು.
ಹೆಂಗ್ರಿವ? ಹೌದ್ ಹೌದು.
ಈ ಕಾಕಾಗಳಿಗೆ ಗೊತ್ತಿರ್ತದ ಅದು.
ಹಾ.
ಹೌದಿಲ್ಲ? ಗೌಂಟಿ ಔಷಧ ಅಂತ ಹೇಳಿ.
ಹೌದ್.
ಈಗ ಟೆಕ್ನಾಲಜಿ ಬರಾನ ದವಾಖಾನೆ ಆಗ್ಯದ, ಗುಳಿಗೆ ಆಗ್ಯದ, ಚೂಜ್ ಆಗ್ಯದ.
ಹಾ, ಆಗ್ಯದೇವ.
ಹಿಂದಕ್ಕೆ ಎಲ್ಲ ಏನೇನ್ ಮಾಡಿದ್ರು ಸಹಿತ ತಪ್ಪಲೇನ ಆಗ್ತಿದ್ವು. ಹಂಗ ಎಲ್ಲ ಎಲ್ಲಿ ಹೋಗ್ತಾರವ ಏನ ಮಾರೋಗ ಬಡ್ದಿತ್ ನೋಡು.
ಹೌದು.
ಎಲ್ಲ ಕಡೆ ಹೋಗಿ ಎಲ್ಲಿ ಬಂದ?
ಎಲ್ಲಿಗೆ ಬಂದೆವ?
ಆ ಶರಣ ಬಸವನ ಕಡೆ ಬಂದ. ಅವಾಗ ಹೇಳ್ತಾರ ಅವ್ರು.
ಏನ್ ಹೇಳ್ತಾರಿವ?
ಯಾಕೋ ಮಗನ ಏನಾಗ್ಯದ ಅಂದಗಳೇನ?
ಹೌದು.
ಮಾರೋಗೇನ ಬಡ್ದಿತ್ ನೋಡ, ಅವ ಹೇಳ್ತಾನ.
ಏನ್ ಹೇಳ್ತಾನ್ರಿವ ಮಾರೋಗ ಬಡದ ಮನುಷ್ಯ?
ಯಪ್ಪ, ಏನೂ ಆಗಿಲ್ಲ, ನನ್ನ ಜೀವನದೊಳಗ ನಾ ಸಾಯಿದ್ ಒಂದೇ ಉಳದದಂದವ.
ಹೌದ್ ಹೌದು ಹೌದು.
ಏನಾಗ್ಯದತ್ತ ಕೇಳ, ನನ್ನ ಮೈ ಎಲ್ಲ ಹಿಂಗ ಮಾರೋಗ್ಯದ, ಮಾರೋಗ್ಯದ.
ಹೌದು.
ಇದರ ತ್ರಾಸ ನನಗ ತಡ್ಕೊಳ್ಳೋದಾಗುದಿಲ್ಲ. ಆ ದಿನ ಸಾಯಿ ಬದ್ಲಿ ಒಂದೇ ದಿನ ಸತ್ರ ಬಹಳ ಪಾಡದ ಅಂತ ಹೇಳಿ ಮಾರೋಗಿದ್ದವ ಹೇಳಿದ.
ಏನ್ ಮಾಡಿದ್ರಿವ? ಹೌದು.
ಅವಾಗ ಕಲಬುರಗಿ ಶರಣ ಬಸವ ಏನು ಮಾಡಿದ?
ಏನ್ ಮಾಡಿದ್ರಿವ?
ಅವನ ಕೈ ಒಳಗಿರ್ತಕ್ಕಂತ ಈ ಬತ್ತಿ ತಗೊಂಡು ಆ ಮಾರೋಗೇನು ಬಡ್ದಿತ್ತು ನೋಡು.
ಈ ಬತ್ತಿ ತಗೊಂಡು ಹೌದು.
ಆ ಮಾರೋಗ ಬಡ್ದಿತ್ತಲ್ಲ, ಮೈಗೆಲ್ಲ ಒರೆಸಿ ಬಿಟ್ಟ ಅವನ ಮಾರೋಗ ನಿವಾರಣೆ ಆಗ್ಯದ. ಇದು ಈ ಬತ್ತಿ ಮಾಡಿದ ಪವಾಡ.
ಪವಾಡ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಇನ್ನೊಂದು ಮಾತು ಹೇಳೋದದ.
ಹೆಂಗ್ರಿವ? ಏನ್ ಹೇಳದ್ರಿವ ಇನ್ನೊಂದು ಮಾತ?
ಕಲ್ಲೂರೊಳಗೆ ಏನಾಗಿತ್ತು?
ಏನಾಗಿತ್ರಿವ?
ಮಲ್ಲ ಒಡೆಯ ಇದ್ದ.
ಹೌದ್ ಹೌದು.
ಅವಾಗ ಹೆಂಗಪ್ಪ ಅಂತ ಕೇಳಿದ್ರ, ಸತಿಪತಿ ಕೂಡಿ ಬಂದಿರು.
ಹೌದು.
ಅವರಿಗೆ ಮಕ್ಕಳು ಇದ್ದಿದ್ದಿಲ್ಲ. ಹೇಳ್ತಾನ ಮಲ್ಲೊಡೆಯ.
ಏನ್ ಹೇಳ್ತಾನ್ರಿವ?
ಏನ್ ಹೇಳ್ತಾನ?
ಏನ್ರಿವ?
ನಿಮಗ ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣು ಮಗಳು ಹುಟ್ಟುತ್ತದ.
ಹೌದ್ ಹೌದು. ಹೌದ್ ಹೌದು.
ಆ ಹುಟ್ಟಿದ ಮಗಳಿಗೆ ನನಗ ಮದುವೆ ಮಾಡಿ ಕೊಡ್ಬೇಕಂದ.
ಹೌದ್ರಿಪ್ಪ.
ಅದರ ಪ್ರಕಾರ ಏನಾಯ್ತು?
ಏನಾಯ್ತವ?
ಆ ಹೆಣ್ಣು ಮಗಳು ಹುಟ್ಟಿದ ಕರೆ ಮದುವೆ ಮಾಡಿ ಕೊಟ್ಟಿದ್ದಿಲ್ಲ.
ಹೌದ್ ಹೌದು.
ಅವಾಗ ಏನಾಯ್ತು?
ಏನಾಗಿತ್ರಿವ?
ಅಕ್ಕಿ ಗರ್ಭವತಿ ಆದಳು. ಗರ್ಭವತಿ ಆದ ಟೈಮ್ದೊಳಗ ಊರಾನ ಮಂದಿ ನಿಂದ್ಯದ ಮಾತಾಡ್ಲಕತ್ತರು.
ಏನು ನಿಂದೆದ ಮಾತಾಡ್ಲಕತ್ರ ಆಗತ್ರಿವ.
ಈಕಿದ್ ಇನ್ನೂ ಮದುವೆ ಆಗಿಲ್ಲ.
ಹೌದ್ ಹೌದು.
ಮದುವೆ ಆಗ್ಲಾರನೆ ಹೊಟ್ಲಾಗ ಹೇಳ್ತೇನೆ ನಿಂದೆದ ಮಾತಾಡೇನ. ಅವಾಗ ಏನಾಯ್ತು?
ಏನಾಯ್ತವ?
ಅಕ್ಕಿ ಕೂಸಿ ಹಡದ ಕರೆ ಹೆಂಗ 9 ತಿಂಗಳು 9 ದಿವಸ ಅಕ್ಕಿಗೆ ಹೆಂಗ ಹೆಣ್ಮಕ್ಳು ಡಿಲ್ಲಿವರೆಗನ ಕೂಸು ಬರ್ತದ, ಹೆಣ್ಣಾಗ್ಲಿ ಅಥವಾ ಗಂಡಾಗ್ಲಿ ಬರ್ತದ ಕರೆ.
ಹಾ ಹಾ ಹಾ. ಹೌದು.
ಅಕ್ಕಿನ ಹೊಟ್ಟಿ ಒಳಗೆ ಏನು ಬಂದದ?
ಏನು ಬಂದದೇವ?
ಅಕ್ಕಿ ಏನ ಹಡ್ದಾಳಪ್ಪ ಅಂತ ಕೇಳಿದ್ರ ಒಂದು ಈಬತ್ತಿ ಉಂಡಿ ಹಡ್ದಾಳ, ಈಬತ್ತಿ ಉಂಡಿ.
ಹಾ ಹಾ ಹಾ.
ಹೌದಿಲ್ಲ?
ಹೌದ್.
ಈಬತ್ತಿ ಉಂಡಿ ಏನ ಹಡ್ದ ನೋಡು.
ಹೌದು.
ಅವಾಗ ಹೆಂಗಪ್ಪ ಅಂತ ಕೇಳಿದ್ರ ಊರನ ಮಂದಿ ಎಲ್ಲಾ ನಾನಾ ತರ ಮಾತಾಡ್ಲಕೊತ್ತು.
ಹೌದ್ರಿವ.
ಅವಾಗ ಏನಾಯ್ತು?
ಏನ್ರಿವ?
ಮಲ್ಲ ಒಡಿಯಾಗ ಹೋಗಿ ಕೇಳ್ತಾರ ಅವ್ರು.
ಏನ್ ಕೇಳ್ತಾರಿವ ಮಲ್ಲ ಒಡಿಯಾಗ ಹೋಗಿ?
ಯಪ್ಪ ನೀ ಹೆಂಗಂದಿ, ನಾವ್ ಮಾಡಿ ಕೊಟ್ಟಿಲ್ಲ, ಹಿಂಗಾಗ್ಯದ, ಹೆಂಗ ಮಾಡ್ಲಿ ಅಂದಗಳೇನ.
ಹಾ ಹಾ.
ಅವಾಗ ಏನಾಯ್ತು?
ಏನ್ರಿವ?
ಆ ಹುಟ್ಟಿದ 13 ದಿವಸಕ್ಕೆ ಅದೇ ವಿಭತ್ತಿ ಉಂಡಿ ತಗೊಂಡ್ ಏನ್ ಮಾಡಿದ್ರು?
ಏನ್ರಿವ?
ತೊಟ್ಟಲ ಒಳಗ ಹಾಕಿದ್ರು.
ಹೌದ್ ಹೌದು.
ತೊಟ್ಟಲ ಒಳಗ ಹಾಕಿದ್ರು, ಕೋಲಿ ಮಿಂಚೇನು ಹೊಡಿತು ನೋಡು.
ಹೌದು.
ಈ ಬುತ್ತಿ ಉಂಡು ಹೋಗಿ ಹೆಣ್ಮಗ ಜನಿಸಿ ಬಂದ ತೊಟ್ಟಲ ಒಳಗ ಕೂಸಾಗ್ಯಾಡದ ಹೆಣ್ಣು ಕೂಸಾಗ್ಯಾಡಿ.
ಹೌದ್ ಹೌದೇವ.
ಈ ಬುತ್ತಿ ಉಂಡು ಹೋಗಿ ಹೆಣ್ಣು ಕೂಸಾಗ್ಯದ. ಹಂಗ ಭಂಡಾರ ಹೋಗಿ ಕೂಸೆಲ್ಲಾಗ್ಯದ. ಮುಂದಿನ ಸಂಧಿ ಹೇಳ್ರಿ.
ಹೇಳ್ತಾರಿವ, ಹೇಳ್ತಾರ. ಅಣ್ಣ ಬಾಳ ಶಾಣೆ ಅದಾರ.
ಭಂಡಾರದಿಂದ ಹುಟ್ಟ್ಯಾರ ಕರೆ.
ಹೌದು.
ಅದಕ್ಕೆ ಹೊಟ್ಟಿ ಒಳಗಿಂದ ಭಂಡಾರ ಉಂಡಿ ಬಂದಿರಬೇಕು.
ಹೌದು.
ಏನೋ?
ಭಂಡಾರ ಉಂಡಿ ಹೊಟ್ಟೆಂದೇ ಬರಬೇಕು.
ಈಕೆಗೆ ಹೆಂಗ ಏನಪ್ಪಾ ಅದಕ್ಕೆ ವಿಭೂತಿ ಉಂಡಿ ಬಂದದ ನೋಡು.
ಹೌದು.
ಹಂಗ ಭಂಡಾರ ಉಂಡಿ ಬಂದಿರಬೇಕು. ಮುಂದಿನ ಸಂಧಿಗೆ ಆ ವಿಷಯ ಅವರು ಮಾತಾಡ್ತಾರ.
ಹೇಳ್ತಾರಿವ. ಮಾತಾಡ್ತಾರ.
ಅದಕ್ಕ ಇರ್ಲಿ, ಹಿಂಗ ವಿಭೂತಿ ಮಾಡಿರ್ತಕ್ಕಂಥ ಪವಾಡ.
ಹೌದು.
ಕಲ್ಯಾಣ ಪಟ್ಟಣದೊಳಗ ತಮ್ಮ ಏನು ಶರಣರು ಇದ್ದಾರ ನೋಡು.
ಹೌದು.
ಅವರೆಲ್ಲಾರು ವಿಭೂತಿ ಧಾರಣ ಮಾಡ್ಯಾರ.
ಹೌದ್ ಹೌದೇವ.
ಹೌದಿಲ್ಲ?
ಹೌದ್.
ಇವತ್ತು ತಮ್ಮ ಒಂದು ಮಾತು ಹೇಳೋದದ.
ಏನೇವ? ಏನ್ ಹೇಳ್ದದ್ರಿ ಬಾಪ್?
ಅಂಶದ ಮುತ್ಯನ ಪೂಜಾರಿಗಳು ಮತ್ತ ಮಾಳಿಂಗನ ಪೂಜಾರಿಗಳಾಗ್ಲಿ, ಯಾವುದೇ ದೇವ್ರ ಪೂಜಾರಿಗಳಾಗ್ಲಿ, ಈ ಸದ್ದ ಮುಂಜಾನೆ ಅದು ಜಾಮ ಜಳಕ ಮಾಡಿ ನಿಯಮ ನಿಷ್ಠೆಗಳನ್ನ ಮಾಡಿ ಏನ್ ಮಾಡ್ತಾರ ಅವರು?
ಹೌದ್ ಹೌದು. ಏನ್ ಮಾಡ್ತಾರಿವ?
ಮೊದಲಿಗೆ ಏನ್ ಮಾಡ್ತಾರ?
ಹಣಿ ಮ್ಯಾಗ ಇವತ್ತಿ ಪಟ್ಟ ಹೊಡಿತಾರ.
ಹನಿ ಮೇಲೆ ಹಚ್ಕೋತಾರ, ಹೊಟ್ಟಿ ಮೇಲೆ ಹಚ್ಕೋತಾರ, ಎರಡು ಕೈ ಹಚ್ಕೋತಾರ ಅವ್ರು.
ಹೌದ್ ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಭಂಡಾರಲ್ಲಿ ಹನಿ ಮೇಲೆ ಅಷ್ಟೇ ಹಚ್ಕೋತಾರ.
ಹೌದು.
ಈ ಸದ್ದ ಅಲಗದ ಹಾಡಾಗ ಏನ್ ಮಾಡ್ತಾರ? ಬಂಡ್ರ ಹೊಡಿತಾರ ಕರೆ.
ಹೌದ್.
ಪೂಜೆ ಮಾಡುವಂತ ಸಂದರ್ಭದೊಳಗೆ ಏನು?
ಏನ್ರಿವ?
ಈ ಬತ್ತಿ ಧಾರಣೆ ಮಾಡ್ತಾರ. ಕಲ್ಯಾಣ ಪಟ್ಟಣದೊಳಗೆ ಏನು ಶರಣರು ಇದ್ದಾರಲ್ಲ, ಅವ್ರೊಟ್ರು ಈ ಬತ್ತಿ ಧಾರಣೆನೆ ಹೌದಿಲ್ಲ?
ಮಾಡ್ಯಾರಿಪ್ಪ. ಹೌದ್.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಅನ್ನೋರು ಬುಕ್ದಾಗ ಯಾಕೆ ಬಹಳ ಶಾನ್ಯಾರ ಅದಾರ ಅವ್ರು.
ಏನ ಮಾಡ್ಯಾರಿವ? ಹೌದ್ ಹೌದು, ಬಾಳ ಬಾಳ ಶಾಣ್ಯಾರ.
ಇರ್ಲಿ, ಬುಕ್ದಾಗ ಒಂದು ಪ್ರಶ್ನೆ ಕೇಳ್ಯಾರ ಅವರು.
ಏನ್ ಕೇಳ್ಯಾರಿವ ಬುಕ್ನಾಗ ಪ್ರಶ್ನೆ?
ಕೇಳಿ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿವ?
ತಂಗಿ, ನಾ ಒಬ್ಬೇಕನ ಹಾಡ್ತೀನಿ ಮಾತಾಡ್ತೀನಿ ಅಂತ ಹಿಂಗ ಅನ್ಲಕ್ ಹೋಗ್ಬೇಡ ನೀನು.
ಹಾ, ಹಾ.
ಬರ್ತೈತಂದ್ರ ಬರ್ತೈತೆ ಅಂತ ಹೇಳು, ಇಲ್ಲ ಅಂದ್ರ ಇಲ್ಲ ಅಂತ ಹೇಳು.
ಹೌದ್ ಹೌದ್ ಹೌದ್.
ಯಪ್ಪ ಎನ್ನ ಅದು ಇಟ್ಕೊಂಡು ಹೋಗೋದಿಲ್ಲ.
ಹೌದೌದು.
ನಾ ಹಂಗೆ ಅಂತ ಹೇಳ್ತೀನಿ, ಬರ್ತೈತಂದ್ರ ಬರ್ತೈತೆ ಅಂತ ಹೇಳ್ತೀನಿ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳ್ತೀನಿ, ಸುಳ್ಳು ಹೇಳೋದಿಲ್ಲ.
ಸುಳ್ಳು ಹೇಳುವುದಿಲ್ಲ.
ನೀ ಬುಕ್ದಾಗ ಪ್ರಶ್ನೆ ಕೇಳಿ ಬುಕ್ಕ ಓದ್ಕೊಂಡು ಬರಬರಿ ಟೀಕ್ ಅದ ಖರೆ.
ಹೌದ್.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ನಾವು ಎಷ್ಟೇ ಕಾರ್ಯಕ್ರಮ ಮಾಡಿದ್ರ ಸಹಿತ ಎಲ್ಲೂ ಬುಕ್ದಾಗ ಪ್ರಶ್ನೆ ನಾ ಮಗ್ಲಾನ್ ಮೇಳದ್ರ ಕೇಳಲ್ಲ, ಕಮಿಟಿಯವ್ರ ಕೇಳತ್ತ ಹೇಳೋದಿಲ್ಲ.
ಹೆಂಗ್ರಿವ? ಕೇಳಲ್ಲ.
ಆ ಸಿದ್ಧಾಟಿ ಕೇಳ್ರಿ, ಪ್ರಶ್ನೆ ಕೇಳ್ರಿ, ಹೋಗಿ ನೋಡಿದ್ರು ಸಿದ್ಧಾಂತ ಇರಬೇಕು.
ಹೌದೌದು.
ಇಂಥ ಸಿದ್ಧಾಂತಿ ಒಳಗ ಪ್ರಶ್ನೆ ಕೇಳತ್ ಹೇಳಿ ನಾವ್ ಹಿಂಗೆ ಕೇಳ ಬುಕ್ದಾಗ ಕೇಳ್ಯಾರ. ಇನ್ನೂ ನಾ ಬುಕ್ಕ ಹುಡುಕ್ಯಾಲಕತ್ತೀನಿ.
ಹಾ ಹಾ ಹಾ.
ಏನು?
ಏನ ಬೊಕ್ಕ ಹುಡುಕಾಡತ್ತೇವು.
ಮುಂದಿನ ಸಂಧಿಗೆ ಅನ್ನಟಿಗೆ ಸಿಕ್ತಪ್ಪ ಅಂತಂದ್ರ ಹೇಳ್ತೀನಿ, ಸಿಗ್ಲಿಲ್ಲಪ್ಪ ಅಂತಂದ್ರ ಹಂಗಿಲ್ಲದು.
ಇಲ್ಲ ಅಂತ ಹೇಳ್ತೇವ ಅಲ್ಲೇ ನಾಗೋದು. ಹಾ.
ಬುಕ್ದಾಗ ಏನ್ ಅನ್ನ ಕೇಳನಲ್ಲ, ಇದೇ ಬುಕ್ದಾಗ ಕೇಳಿನಿ, ಪುಟ್ಟ ಪೇಜ್ ಇಟ್ಟ ಅಂತ ಹೇಳಿ ಅನ್ನ ದೈವಕ್ಕೆ ತೋರಿಸ್ತಾನ.
ತೋರಿಸ್ತಾನೆ ಅವ, ತೋರಿಸ್.
ಹೌದಿಲ್ಲ?
ಹೌದು.
ಇನ್ನ ಹುಡುಕ್ಯಾಳಕತ್ತೀನಿ, ಬರಲ್ಲ ಅಂತ ಹೇಳಲ್ಲ. ಅದು ಸಿಗ್ಲಿಲ್ಲಪ್ಪ ಅಂತಂದ್ರ ಅದಕ್ಕೆ ಏನ್ ಹೇಳ್ಬೇಕು ನಾ ಹೇಳ್ತೀನಿ. ಇನ್ನು ಹುಡುಕ್ಯಾಳಕತ್ತೀನಿ, ಸಿಕ್ತಂದ್ರ ಹೇಳ್ತೀನಿ, ಇಲ್ಲ ಅಂದ್ರ ಅಣ್ಣನೇ ಹೇಳ್ತಾನ.
ಹೌದು. ಹೌದು.
ಇರ್ಲಿ, ಅವ್ರೊಂದು ಕೇಳ ನೀವೊಂದು ಕೇಳಂದ್ರ ಕೇಳ್ತೆ, ಬ್ಯಾಡಪ್ಪ ಅಂತಂದ್ರ ಕೇಳಂದ್ರಿ.
ಕಲ್ಲಕ್ಕ ಕಡುಬು ಕೊಟ್ಟ ಅಂದ್ರ ಮಲ್ಲಕ್ಕ ತೂತಿನ ದ್ವಾಸೆ ಕುಡಿಯಬೇಕಲ್ಲ.
ಇರ್ಲಿ ತಮ್ಮ, ಹಾಡನ್ನ 2 ನಿಮಿಷ ಕುಂದ್ರ ನೀ.
ಎರಡೇ ನಿಮಿಷ.
ಎಲ್ಲ ನೀ ಯಾವಾಗ ಮಂಗಳಾರತಿ ಮಾಡತ್ತಿ ಯಾವಾಗ ಮಾಡೋಣ ಖರೆ, ಮಾತಿಗೆ ಮಾತು ಕೊಡಬೇಕಾಗ್ಯದಿಲ್ಲ ಅಷ್ಟೇ.
ಆಯ್ತಾಯ್ತು.
ನೀ ಆರಕ್ಕ ಮಂಗಳಾರತಿ ಮಾಡ್ತಾರಂತ ಹಿಂಗ ತಲೆಯಾಗ ತಗೋಬೇಡ ನೀನು. ನೀವ್ ಯಾವಾಗ ಒಂದ್ ಕಡೆ ತರ್ತೀರ ಅವಾಗ ಯಾಕೆ ರಾತ್ರಿ ನಂದೇನ ಕಾರ್ಯಕ್ರಮ ಹೆಂಗಂದಿ?
ಇರ್ಲಿ ಇರ್ಲಿ ಇರ್ಲಿ.
ಇರ್ಲಿ, ಊರ ನಮ್ಮದೈತಿ ತಮ್ಮ, ಜಾತ್ರೆ ಚಂದ ಆಗ್ಬೇಕಷ್ಟೇ.
ಹೌದೌದು.
ಹೌದಿಲ್ಲ?
ಹೌದು.
ಹಾ ಹಾ, ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ ಪ್ರೀತಿ ಹೆಚ್ಚ 14 20 ಕೊಡ್ತಾರ, ತಗೊಂಡ್ ಹೋಗತ್ತೀನಿ.
ಹೆಂಗ್ಯವ? ಇರ್ಲಿ ಇರ್ಲಿ.
ಇರ್ಲಿ, ನಾವ್ ಏನು ಕೇಳೋದದ?
ಏನು ಕೇಳ್ದಾದ್ರಿ ಇವ ಅಣ್ಣಾಗ ಪ್ರಶ್ನೆ?
ಹೋಗಿ ನೋಡಿದ್ರು ಆ ಚಾರ್ಜ ಮತ್ತ ಅಲ್ಲಿ ಫೋನ್ ಹಚ್ಚಿ ಕೇಳಿದ್ರು ಆ ಊರೊಳಗ ಸಿದ್ಧಾಟಿಗೆ ಅದನ್ನ ನಡಿಬೇಕು.
ಅದು ಸಿಗಬೇಕು, ಸಿದ್ಧಾಂತ ಇರ್ಬೇಕು. ಹೌದೌದು.
ಹೌದಿಲ್ಲ?
ಹೌದು.
ಹೇಳೋದದ ಯಾವ ಲಿಂಗ ಬೀರಣ್ಣ ದೇವರ
ಏನ್ ಹೇಳ್ದ ದೇವ? ಲಿಂಗ ಬೀರಣ್ಣ ದೇವರ
ಅಕ್ಕ ಮಾಯಕ್ಕ ಏನ್ ಮಾಡ್ಯಾನ?
ಏನ್ ಮಾಡ್ಯಾನವ?
ಮೀಸಲ ಹಾಲ ಬೇಡ್ಯಾನ.
ಹೌದ್ ಹೌದು.
ಏನೋ ಈಗ ಆಕಳ ತಂದು ಕೊಡ್ತಿ, ಕರ ಕುಡಿದಿರ್ತದ.
ಮೀಸಲು ಹಾಲು ಬೇಡ್ಯಾನ. ಹೌದ್ ಹೌದು.
ಆಡಿನ ತಂದು ಕೊಡ್ತಿ, ಆಡಿನ ಮರಿ ಕುಡಿರ್ತದ.
ಹೌದ್ ಹೌದು.
ಹಿಂಗ ಆ ಹೆಂಗಪ್ಪ ಅಂತ ಕೇಳಿದ್ರ ಮೀಸಲ ಹಾಲು ಬೇಡನ ಯಾರು?
ಹೆಂಗ್ರಿವ? ಯಾರಿವ?
ಬೀರದೇವರ.
ಹೌದು.
ಅಕ್ಕ ಮಾಯಕ್ಕ ಬೀರದೇವ್ರ ತಮ್ಮ ಕೇಳನತ್ತೇಳಿ ಮೀಸಲ ಹಾಲು ತಂದು ತಮ್ಮಗ ಉಣಿಸ್ಯಾಳ.
ಹೌದ್ ಹೌದು.
ಏನೋ
ತಮ್ಮಗ ತಂದು ಮೀಸಲು ಹಾಲು ಉಣಿಸ್ಯಾಳ.
ಎದರ ಹಾಲು ತಮ್ಮಗ ಉಣಿಸ್ಯಾಳ. ಈ ಸದ್ಯಕ್ಕಾದ್ರೂ ಏನಾಗ್ತದ?
ಏನ್ರಿವ?
ಬೀರದೇವರ ಗುಡಿ ಒಳಗ ಬೀರದೇವರ ಜಾತ್ರೆ ಆಗೋ ದಿವಸ ಏನಾಗ್ತದ? ಮೀಸಲ ಹಾಲು ಇನ್ನೂ ಆದ್ರೂ ಬರ್ತಾವ ಅಲ್ಲಿ.
ಹೌದ್ ಹೌದು.
ಯಾ ಹಾಲು ಬರ್ತಾವ ಅಂತಕ್ಕಂಥದ್ದು ಆ ಆಕಿ ಅಕ್ಕ ಮಾಯಕ್ಕ ಯಾ ಹಾಲು ಮೀಸಲು ಹಾಲು ತಂದು ಕೊಟ್ಟಾಳ. ಈ ಸದ್ಯಕ್ಕೂ ಬೀರದೇವರ ಗುಡಿಗೆ ಮೀಸಲು ಹಾಲು ಹೊಕ್ಕಾವು. ಆ ಊರ್ ಯಾವ್ದ, ಜಿಲ್ಲಾ ಯಾವ್ದ, ತಾಲೂಕ್ ಯಾವ್ದ?
ಹೌದ್ ಹೌದು.
ಆಟ ಗುಮ್ ಹೋಗ್ಬೇಡ ನೀ.
ಹೌದ್.
ಇರ್ಲಿ.
ಇರ್ಲಿ.
ಇದೊಂದು ಪ್ರಶ್ನೆ ಐತಿ, ಮೀಸಲು ಹಾಲು ಇರ್ಬೇಕು ಮತ್ತದು.
ಹೌದೌದು.
ಮೀಸಲು ಹಾಲಪ್ಪ ಅಂತಂದ್ರೆ ಏನೋ ಅದಕ್ಕೆ ಮುಟ್ಟಿರಬಾರದು.
ಹೌದ್.
ಹೌದಿಲ್ಲ?
ಹೌದ್.
ಇನ್ನೊಂದು ಹೆಂಗ?
ಏನ್ರಿ ಇವ?
ಹಾಲು ಹಳದ ಗುರು ಶಿಷ್ಯರ ಭೇಟಿ ಆಗೋ ಸಂದರ್ಭದೊಳಗೆ ಏನಾಗ್ತದ?
ಏನಾಗ್ತದ್ರಿ ಇವ ಹಾಲು ಹಳದಾಗ?
ಅಲ್ಲಿ ಹರಮರಿ ಹೊಡಿತಾರ.
ಹೌದ್ ಹೌದ್.
ಹರಮರಿ ಹೊಡಿಬೇಕಾದ್ರೆ ಏನ್ ಕಾರಣಕ್ಕಾಗಿ ಅಲ್ಲಿ ಹರಮರಿ ಹೊಡಿತಾರ?
ಎದ್ರ ಸಂಬಂಧ ಹರಮಾರಿ ಹೊಡಿತಾರ?
ಈ ಸಿದ್ಧಾಟಿಗೆ ಮಾತಿದು.
ಹೌದೌದು.
ಬುಕ್ ಅನ್ಕೋತ ಹೋದ್ರ ತಮ್ಮ ನಮ್ ನಿಮ್ಮತ್ತಾರ ದೀಡ ಪಂಡಿತರ ಬಾಳ ಶಾಣೆ ಆಗಿಬಿಟ್ಟಾರ ಈಗ.
ಹೌದೌದು.
20 ಪೇಜಿನ ಬುಕ್ಕ ಬರ್ಲಾಕತ್ತಾರ.
ಹೌದು.
ಬುಕ್ಕದ ಬೆನ್ನ ಯಾರು ಹತ್ತಾರ ಅವ್ರ ದಂಡಿಗೆ ಹೌದಿಲ್ಲ?
ಹತ್ತಿಲೇವಾ. ಹೌದು.
ಅದಕ್ಕೆ ಇರ್ಲಿ, ಹಾಲು ಹೋದ ಗುರು ಶಿಷ್ಯರ ಭೇಟಿ ದಿವಸ ಹರಮರಿ ಹೊಡಿತಾರ.
ಹೌದು.
ಹರಮರಿ ಏನ್ ಕಾರಣಕ್ಕಾಗಿ ಹೌದಿಲ್ಲ?
ಹೊಡಿತಾರ? ಹೌದು.
ಅದಕ್ಕೆ ಇರ್ಲಿ, ಅಳಿಯಾಗ ಇನ್ನೊಂದು ಜನರಲ್ ಯಾಕೆ ಸಡ್ ಹೊಡೆದ ನನ್ನ ತಲೆ ತಿರುಗ್ಯಾವ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಇರ್ಲಿ, ಇನ್ನೊಂದು ತಮ್ಮ ಆ ಏನು ಕೇಳೋದ?
ಏನ್ರಿ ಇವ?
ಮೂರು ಸಂಜೆ ಅಳಿಯಾಗಿದ ಅನ್ನಾಗಲ್ಲ.
ಹೌದು.
ಮೂರು ಸಂಜೆಲೆ ಮದಿಯಾಗಿ ಬಾರದಾಗ ಗಂಡ ಹೆಂಡತಿ ಕೂಡಿ.
ಹೌದೌದು.
ನೋಡ್ರಿ, ಪ್ರಶ್ನೆ ಅರ್ಥ ಮಾಡ್ಕೋರಿ. ಮೂರು ಸಂಜೆಲೆ ಮದಿಯಾಗಿ ಬಾರದಾಗ ಗಂಡ ಹೆಂಡತಿ ಕೂಡಿ ಹೊತ್ತ ಹೊಂಡದಾಗ ಕೂಸು ಎಲ್ಲಿ?
ಕೂಡಿ ಕೂಡಿ ಎಲ್ಲಿ?
ಸೂರ್ಯ ಉದಯದಾಗ ಕೂಸು ಆಡ್ಲಕತ್ತದ.
ಹಾ, ಇನ್ನೊಮ್ಮೆ ಹೇಳ್ರಿ ಅವ್ವ ಇದು.
ಏನ?
ಏನವ?
ಮೂರು ಸಂಜಿಲೆ ಮದುವೆಯಾಗಿ ಬಾರದಾಗ ಗಂಡ ಹೆಂಡತಿ ಕೂಡಿ ಸೂರ್ಯ ಉದಯಕ್ಕ ಮಗನ ಹಡದಾರ.
ಕೂಡಿ ಕೂಡಿ
ತಾಯಿ ತಂದಿ ಹೆಸರು ಏನು? ಆ ಕೂಸಿನ ಹೆಸರು ಏನ?
ಏನು?
ಮೂರು ಸಂಜಿಲೆ ಮದುವೆ ಆಗಿರ್ಬೇಕು, ರಾತ್ರಿ ಬಾರದಾಗ ಗಂಡ ಹೆಂಡತಿ ಕೂಡಿರ್ಬೇಕು, ಸೂರ್ಯ ಹೊಂಡದ್ರ ಕೂಸು ಹುಟ್ಟಿರ್ಬೇಕು.
ಹುಟ್ಟಿರ್ಬೇಕು.
ಹಳೆಯ ಸಡ್ಡ ಹೊಡೆದೀನಿ.
ಹಾ, ಹಾ.
ತಿಳಿತದ ನಿನಗೆ ಅದು.
ತಿಳಿತದೆ.
ಮುಂದಿನ ಸಂಧಿ ಹೇಳ. ಅದಕ್ಕಿರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಸತ್ಯ ಸುಂದರವಾದಂತ ಎಡೆ ನುಡಿ ಚಾಲ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಹೋಗ್ತದ.
ಹಾಡಿ ಏನ್ ಮಾಡ್ದವ? ಹೌದೌದು, ಇರ್ಲಿ ಇರ್ಲಿ.
ಇರ್ಲಿ, ತಾಯಿ ಬಳಗದ ಮೇಲೆ ಇರ್ಲಿ, ಅದಕ್ಕೆ ಮಾತಾಡಿನ.
ಇರ್ಲಿ ಇರ್ಲಿ.
ಇರ್ಲಿ, ಹೆಂಗಪ್ಪ ಅದಕ್ಕೆ ಕೇಳಿದ್ರ ನಮ್ಮ ಅಕ್ಕಾಗ ಅಟ್ಟ ಸಿಟ್ಟು ಬಂದದಪ್ಪ ಅಂತ ಕೇಳಿದ್ರ ಆ ನನಗೆಟ್ಟ ಬಂದಿರ್ಬಾರ್ದತ್ತ.
ಹೆಂಗ್ರಿವ? ಇರ್ಲಿ ಇರ್ಲಿ ಅವ.
ಎಲ್ಲಿ ಮಾರ್ಗ ಆಡೋದು ಅಂಗಿಸಿ ತೋರ್ಸಿದ್ರ ಅವರು.
ಇರ್ಲಿ.
ಇರ್ಲಪ್ಪ, ನಿಮ್ಮಟ್ಟ ಚಂದ ಈ ಜಗತ್ತದೊಳಗೆ ಯಾರ ಹಾಡೋದಿಲ್ಲ.
ನೀವೇ ನೀವೇ ದೊಡ್ಡವರು.
ಇರ್ಲಿ, ನಿಮ್ಮಂಗ ಇಂಗ್ಲೇಶ್ವರ ಕಾಕನು ಹಾಡಿಲ್ಲ ಎತ್ತ, ಹೌದಿಲ್ಲ?
ಇರ್ಲಿ ಇರ್ಲಿ.
ಅದ್ ನೀವು ಬಹಳ ದೊಡ್ಡ ಕಲಾವಿದರಿದಿರಿ.
ಹೌದ್.
ಎಲ್ಲಿ ತಪ್ಪಂಗಿಲ್ಲ, ಎಲ್ಲಿ ನಿಮ್ಮ ಸೂರ ಕೈ ಅನ್ನಲ್ಲ, ಕುಯ್ ಅನ್ನಂಗಿಲ್ಲ.
ಹೌದ್.
ಇದು ತಳ ಕೂತ ಅಣ್ಣ ಬಹಳ ಚಂದ ಹಾಡ್ತಾನವ.
ಹಾ ಹಾ, ಬಾಳ ಚಂದ ಆಡ್ತಾನೆ.
ಇರ್ಲಿ.
ಇರ್ಲಿ.
ಯಾಕಪ್ಪ ಅದಕ್ಕೆ ಅಂದ್ರ ಹಂಗ ಮಾತಾಡೋದು, ನೀವು ಎಡ್ಡ ಟಿಂಗಲ ಮಾಡ್ತಿರಲ್ಲ, ಹಂಗ ಮಾತಾಡ್ತಿ. ಅದು ಯಾಕಪ್ಪ ಅದಕ್ಕೆ ಕಲಾವಿದರ ಲಕ್ಷಣನ ಅದು.
ಅಲ್ಲ ಅಲ್ಲ.
ಹೌದಿಲ್ಲ?
ಹೌದ್.
ಅದಕ್ಕೆ ಇರ್ಲಿ, ನೀವೇ ಬಹಳ ಚಂದ ಹಾಡೋರಿದಿರಿ.
ಮಾತಾಡ್ತೀರಿ.
ನಮ್ಮ ತಳ ಕೂತ ಅಣ್ಣನಟ್ಟ ಚಂದೆ ಯಾರು ಹಾಡುದಿಲ್ಲ.
ಬಾಳ ಚಂದ
ಅವನಟ್ಟ ಚಂದ ಇಡೀ ದೇಶನಾಗೆ ಯಾರು ಇಲ್ಲ.
ಹೌದ್ ಹೌದು, ಬಾಳ ಚಂದ ಅದಾನೆ ಅವ.
ಏನ್ ಚಲೋ ಅದನ್ರಿ.
ಇರ್ಲಿ, ಎಡೆ ನೋಡಿ ಚಲ ಹಾಕಿ ಪಳೆ ಕೊಡೋಣ.